ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ KARUNADU GHARJANE NEWS.
ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ, ಬೇಕೇ ಬೇಕು. ಮಾಡಲಾರದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಘೋಷಣೆ ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬಡವರ ಯುವ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಭ್ರಷ್ಟಾಚಾರ ನಡೆಸಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕು. ಸ್ಲಂ ನಿವಾಸಿಗಳ ಹೋರಾಟಕ್ಕೆ ಬೇಕೇ ಬೇಕು. ಏನು ಗದಗ ಬೆಟಗೇರಿ ನಗರದಲ್ಲಿ ಕಟ್ತಾ ಇದಾರ, ಅದನ್ನ ಯಾವ ಏರಿಯಾ ಆ ಮನೆ ಕಟ್ಕೊಳ್ಳೋಕೆ ಯೋಗ್ಯತೆ ಐತಾ?
ಹಾಂ, ಇವತ್ತು ಹಾಕ್ತೀನಿ ತಡಿ. ಸ್ಟ್ರೈಕ್ನಾಗ ಇದ್ದೀನಿ. ಇವತ್ತು ಏನಾರ ಮಾಡ್ತೀನಿ.
ಮತ್ತು ಈ ಏರಿಯಾಗಳು ಏನಾಗತ್ತೆ, ಈ ಪ್ರಧಾನಮಂತ್ರಿ ಆ ಕಾನೂನು ಉಲ್ಲಂಘನೆ ಮಾಡ್ತಕ್ಕಂಥ ಕೆಲಸ ಮಾಡಿ ಮನೆಗಳು ಕಟ್ಟಿದ್ದಾರೆ.
ಇವತ್ತು ಏನಾರ ಮಾಡ್ತೀನಿ ತಡಿ. ಇಲ್ಲ, ಸ್ಟ್ರೈಕ್ನಾಗ ಇದ್ದೀನಿ.
ಉದಾಹರಣೆಗೆ ರಾಜ ಕಾಲುವೆ ಆಗಿರ್ಬೋದು, ಕೆರೆ ಜಾಗಗಳಾಗಿರ್ಬೋದು, ಅದನ್ನು ಒತ್ತುವರಿ ಮಾಡಿಕೊಂಡು ಮನೆಗಳು ಕಟ್ತಕ್ಕಂಥ ಕೆಲಸ ಈ ಸಿಟಿ ಒಳಗಾಗೈತಿ. ಸುಮಾರು ಸಲ ಇದನ್ನ ಸ್ಟಾಪ್ ಮಾಡ್ರಿ, ಇದು ಬಂದ್ ಮಾಡ್ರಿ, ಹಾಕ್ರಿ ಅಂತೇಳಿ ನಾವು ಮನವಿ ಕೊಟ್ಟರು ಕೂಡ ಇನ್ನೂವರೆಗೂ ಆ ಗುತ್ತಿಗೆದಾರರ ಮೇಲೆ ಕ್ರಮ ತಗೊಳಕ್ಕೆ ತಾವು ಹಿಂದೇಟ್ ಹಾಕ್ತಾ ಇದ್ದೀರಿ. ಅದಕ್ಕೆ ಯಾಕೆ ನೀವು ಹಿಂದೇಟ್ ಹಾಕ್ತೀರ ಅನ್ನೋದ್ರ ಬಗ್ಗೆ ಇವತ್ತು ಕ್ಲಿಯರ್ ಕೊಡ್ಬೇಕು ನಮ್ಗೆ. ಯಾಕಂದ್ರೆ ನೀವು ಮನವಿ ತಗೊಂಡು ನಾ ಮಾಡ್ತೀನಿ ಅಂತೇಳಿ ಹೇಳಿದ್ರೆ ನಾವು ಬಿಟ್ಟು 300-400 ದುಡಿಯೋದನ್ನ ಬಿಟ್ಟು ಕೈಲಿ ರೊಕ್ಕ ಹಾಕೊಂಡು ಬಂದು ಧರಣಿ ಕುಂತಾರ. ಹಂಗಾಗಿ ಇದನ್ನ ಏನು ಅನ್ನೋದು ತಾವು ಕ್ಲಿಯರ್ ಆಗಿ ಸರಿಯಾಗಿ ಮಾಹಿತಿನ ಕೊಡ್ಬೇಕಾಗತ್ತ. ಮತ್ತು 863 ಮನೆಗಳು ಏನು ಹೇಳಿದ್ರಲ್ಲ, 863 ಮನೆಗಳು ಎಲ್ಲಿ ಕಟ್ಟಿರಿ ಅನ್ನೋದು ನಮ್ಗೆ ಕ್ಲಿಯರಿಟಿ ಇವತ್ತು ಕೊಡ್ಬೇಕು. ಅದು ಎಷ್ಟು ಕಂಪ್ಲೀಟ್ ಆಗ್ಯಾವು, ಇನ್ನೂ ಎಷ್ಟು ಮನೆಗಳು ಕಟ್ಟಬೇಕಾಗೈತಿ, ಮತ್ತು ಡಿ ಎಷ್ಟು ಜನ ಕಟ್ಟಿದ್ದಾರೆ, ಅದನ್ನು ನಮ್ಗೆ ಇವತ್ತು ಮಾಹಿತಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದೀವಿ. ಭಾಳ ಪ್ರಮಾಣದಿಂದ 3 ಲಕ್ಷ ರೂಪಾಯಿ ಗುತ್ತಿಗೆದಾರ ಹಣ ಇಸ್ಕೊಂಡು ಆ ಮನೆಗಳು ಕಂಪ್ಲೀಟ್ ಮಾಡಿದ್ದು ಎಲ್ಲಿ ಎಲ್ಲಿ ಎಷ್ಟು ಕಂಪ್ಲೀಟ್ ಮಾಡ್ರಪ್ಪ ಅಂತಂದ್ರೆ ಪ್ಲಿಂಚು ಹಾಕಿಲ್ಲ. ಕೆಲವೊಂದು ಕಡೆ ಪ್ಲಿಂಚ್ ಮಾಡ್ಯಾರ, ಸ್ಲ್ಯಾಬ್ ಹಾಕಿಲ್ಲ. ಸುಮಾರು 2022ರಲ್ಲಿ ದಿಡಿ ಕಟ್ಟಾರು. ಅಂದ್ರೆ 3 ವರ್ಷ ಬರಮ್ಮ ಸಗರು. ಗದಗ ಜಿಲ್ಲಾ ಸ್ಲಂ ಸಮಿತಿಯಿಂದ ಇವತ್ತೇನು ಗದಗ ಬೆಟಗೇರಿ ನಗರದಲ್ಲಿ ಅಘೋಷಿತ ಕೊಳಚೆ ಪ್ರದೇಶಗಳ ಘೋಷಣೆಗಾಗಿ ಆಗ್ರಹಿಸಿ ಹೋರಾಟವನ್ನು ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ 863 ಮನೆಗಳು ಅರ್ಹ ಫಲಾನುಭವಿಗಳಿಗೆ ಮುಟ್ಲಾರದೆ ಸ್ಥಿತಿವಂತರಿಗೆ, ಶ್ರೀಮಂತರಿಗೆ ಈ ಮನೆಗಳು ಕಟ್ಟುವಂಥ ಕೆಲಸ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮಾಡಿದ್ದಾರೆ. ಇದು ಸುಮಾರು ಬಾರಿ ನಾವು ಹೋರಾಟಗಳ ಮೂಲಕ ಸ್ಲಂ ಬೋರ್ಡ್ ಅಧಿಕಾರಿಗಳಿಗೆ, ಸ್ಲಂ ಬೋರ್ಡ್ ಅಧ್ಯಕ್ಷರಿಗೆ, ಸರ್ಕಾರ ಮಟ್ಟದಲ್ಲಿ ನಾವು ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡಿದ್ರು ಕೂಡ ಈ ಒಂದು ಗುತ್ತಿಗೆದಾರ ಅರ್ಹ ಫಲಾನುಭವಿಗಳಿಗೆ, ಸ್ಲಂ ನಿವಾಸಿಗಳಿಗೆ ಇದ್ದವರಿಗೆ ಮನೆ ಕಟ್ಟುವಂಥ ಕೆಲಸ ಅದು ಗುತ್ತಿಗೆದಾರ ಮಾಡ್ತಾ ಇದ್ದಾರೆ. ಕೂಡಲೇ ಇದನ್ನ ಸ್ಲಂ ಬೋರ್ಡ್ ಅಧಿಕಾರಿಗಳು ಗುತ್ತಿಗೆದಾರನ ಮೇಲೆ ಈ ಒಂದು ಭ್ರಷ್ಟಾಚಾರನ ಗಮನ ಇಟ್ಟುಕೊಂಡು ಅವ್ರ ಮೇಲೆ ಕ್ರಮ ತಗೋಬೇಕು. ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಬರ್ತಕ್ಕಂಥ ಬಿಲ್ಲನ್ನ ಪಾವತಿ ಮಾಡಬಾರ್ದು ಅಂತೇಳಿ ಈ ಒಂದು ಹೋರಾಟದ ಮೂಲಕ ಆಗ್ರಹಿಸ್ತಾ ಇದ್ದೀವಿ. ಎಷ್ಟು ಮನೆಗಳು ಕಟ್ಟಬೇಕು ಬಾಕಿ ಅದಾವು, ಆ ಮನೆಗಳು ಆದಷ್ಟು ಬೇಗನೆ ಕಟ್ಟಬೇಕು ಅಂತೇಳಿ ಒತ್ತಾಯನ ಮಾಡ್ತಾ ಇದೀವಿ. ಒಂದು ವೇಳೆ ಮಾಡಲಿಲ್ಲ ಅಂತಂದ್ರೆ 863 ಮನೆಗಳು ಸ್ಲಮ್ಮಲ್ಲಿ ಇರ್ತಕ್ಕಂಥ ಗುಡಿಸಲು ನಿವಾಸಿಗಳಿಗಾಗಿ ಮನೆಗಳು ಕಟ್ಟಬೇಕು.
800 800.
ಸ್ಥಿತಿವಂತರಿಗೆ ಕಟ್ಟಿದರೆ ಮುಂದಿನ ದಿನಮಾನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಸಾವಿರಾರು ಜನ ಬಂದು ಇನ್ನು ಸ್ಲಮ್ ಬೋರ್ಡ್ಗೆ ಮುತ್ತಿಗೆ ಹಾಕುವಂಥ ಹೋರಾಟ ಕೂಡ ನಾವು ಹಮ್ಮಿಕೊಂತೀವಿ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಇವತ್ತಿನ ದಿನ ಏನು ಮಾಡಿದ್ರೆ?
ಇವತ್ತು ಸ್ಲಮ್ ಬೋರ್ಡ್ ಮುಂದೆ ಒಂದು ಬೃಹತ್ ಪ್ರತಿಭಟನೆ ನಡೆಸುವ ಮೂಲಕ ವಸ್ತಿಯಲ್ಲಿ ಆದಂಥ ಹಗರಣ ಆಗಿರ್ಬೋದು ಮತ್ತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ನಡೆಸ್ತಕ್ಕಂಥ ಒಂದು ಸ್ಲಮ್ ಜನರ ಹೆಸರ ಮೇಲೆ ಭ್ರಷ್ಟಾಚಾರ ಆಗಿರ್ಬೋದು, ಇದನ್ನು ಖಂಡಿಸಿ ಹೋರಾಟನ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಸುಮಾರು 3 ವರ್ಷದಿಂದ ಆ ಸ್ಲಮ್ ಘೋಷಣೆಗಾಗಿ ಅರ್ಜಿಗಳು ಸಲ್ಲಿಸಿದ್ರು ಕೂಡ ಇನ್ನೂವರೆಗೂ ಸ್ಲಮ್ ಘೋಷಣೆ ಆಗಿಲ್ಲ. ಅದು ಆದಷ್ಟು ಬೇಗನೆ ಸ್ಲಮ್ ಘೋಷಣೆ ಆಗಬೇಕು ಅಂತೇಳಿ ಈ ಹೋರಾಟದ ಮೂಲಕ ಒತ್ತಾಯ ಮಾಡಿದ್ವಿ.